ಸಂಸದೆ ಸುಮಲತಾ ಹೆಚ್ಡಿಕೆ ಭೇಟಿಗೆ ಕ್ಷಣಗಣನೆ ಶುರುವಾಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ Sumalatha Ambareesh ಅವರ ನಿವಾಸಕ್ಕೆ ಎಚ್ ಡಿ ಕುಮಾರಸ್ವಾಮಿ ಅವರು ಆಗಮಿಸಲಿದ್ದಾರೆ. ಸಂಸದೆ Sumalatha Ambareesh ಅವರ ಭೇಟಿಗೆ ಎಚ್ ಡಿ ಕುಮಾರಸ್ವಾಮಿ ಅವರು ಇನ್ನೇನು ಕೆಲವೇ ಹೊತ್ತಿನಲ್ಲಿ ಬರಲಿದ್ದಾರೆ. ಮಂಡ್ಯ ಸ್ಪರ್ಧೆಯ ಬಗ್ಗೆ ಇನ್ನೂ ಕೂಡ ತಮ್ಮ ನಡೆಯನ್ನ, ತಮ್ಮ ನಿರ್ಧಾರವನ್ನ ಬಿಟ್ಕೊಟ್ಟಿಲ್ಲ Sumalatha Ambareesh ಅವರು. ಏಪ್ರಿಲ್ ಮೂರರಂದು ನಿರ್ಧಾರವನ್ನ ತಿಳಿಸೋದಾಗಿ ಸುಮಲತಾ ಅವರು ಹೇಳ್ಕೊಂಡಿದ್ದಾರೆ. ಈ ನಡುವೆ ಸುಮಲತಾ ಅವರ ಮನವೊಲಿಕೆಗೆ ಎಚ್ ಡಿ ಕುಮಾರಸ್ವಾಮಿ ಅವರಿಂದ ಕಸರತ್ತು ಮುಂದುವರೆದಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಸುಮಲತಾ ಅವರ ನಿವಾಸಕ್ಕೆ ಕುಮಾರಸ್ವಾಮಿ ಅವರು ಭೇಟಿಯನ್ನ ಕೊಡಲಿದ್ದಾರೆ. ಜೆಪಿ ನಗರದ ನಿವಾಸದಲ್ಲಿರುವಂತಹ ಸಂಸದೆ Sumalatha Ambareesh ಅವರನ್ನ ಭೇಟಿಯಾಗಿ ಮನವೊಲಿಕೆಯ ಪ್ರಯತ್ನವನ್ನ ಮಾಡಲಿದ್ದಾರೆ. ಈಗಾಗಲೇ ರಾಜಕೀಯ ವಿಚಾರಕ್ಕೆ ಸಂಬಂಧಪಟ್ಟಂತೆ Sumalatha Ambareesh ಅವರು ನನಗೆ ಶತ್ರುವಲ್ಲ, ಆಕೆ ನನ್ನ ಸಹೋದರಿ ಇದ್ದಂತೆ. ರಾಜಕೀಯವಾಗಿ ಭಿನ್ನಾಭಿಪ್ರಾಯಗಳು, ಸಂಘರ್ಷಗಳು ಇದ್ದೇ ಇರುತ್ತೆ. ಅದನ್ನ ಎಷ್ಟು ದಿನ ಅಂತ ಮುಂದುವರಿಸ್ಕೊಂಡು ಹೋಗೋಕ್ಕಾಗುತ್ತೆ? ಈಗ ಅದೆಲ್ಲವನ್ನ ಪಕ್ಕಕ್ಕಿಟ್ಟು ಮುಂದೆ ಏನಾಗಬೇಕೋ ಅದನ್ನ ನೋಡ್ಬೇಕಿದೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಸಾಕಷ್ಟು ಬಾರಿ ಪುನರುಚ್ಚರಿಸಿದ್ದಾರೆ.
ಆನಂದ್ ಮನೆಯಲ್ಲೇ ಅಗರಬತ್ತಿ ತಯಾರಿಸಿ ಒಂದೇ ಮಷೀನ್ನಿಂದ ಏಳು ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇದೀಗ ಸಂಸದೆ Sumalatha Ambareesh ಅವರನ್ನ ಭೇಟಿಯಾಗಿ ಬಿಜೆಪಿ ಜೆಡಿಎಸ್ ಮೈತ್ರಿ ಅಭ್ಯರ್ಥಿಯಾಗಿ ಮಂಡ್ಯದಲ್ಲಿ ಕಣದಲ್ಲಿರುವಂತಹ ತಮ್ಮನ್ನ ಬೆಂಬಲಿಸುವಂತೆ ಕುಮಾರಸ್ವಾಮಿ ಅವರು ಮನವಿಯನ್ನ ಮಾಡಿಕೊಳ್ಳಲಿದ್ದಾರೆ. ಇನ್ನೇನು ಕೆಲವೇ ಹೊತ್ತಿನಲ್ಲಿ ಸುಮಲತಾ ಅವರನ್ನ ಭೇಟಿಯಾಗ್ತಾರೆ ಎಚ್ಡಿಕೆ. ಈ ಕುರಿತು ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಪ್ರಸನ್ನ ಇದೀಗ ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಸನ್ನ, ಮೂರು ಗಂಟೆಗೆ ಸಮಯ ನಿಗದಿಯಾಗಿತ್ತು, ಈಗಾಗಲೇ ನಾಲ್ಕು ಗಂಟೆ ಆಯಿತು. ಎಷ್ಟೊತ್ತಿಗೆ ಕುಮಾರಸ್ವಾಮಿ ಅವರು ಸುಮಲತಾ ಅವರನ್ನ ಭೇಟಿಯಾಗ್ತಾರೆ? ಸುಮಲತಾ ಅವರ ನಡೆ ಏನಾಗಿರುತ್ತೆ? ಯಾವ ರೀತಿಯ ನಿರೀಕ್ಷೆಯನ್ನ ಇಟ್ಕೊಂಡು ಕುಮಾರಸ್ವಾಮಿ ಅವರು ಸಂಸದೆ ಸುಮಲತಾ ಅವರನ್ನ ಭೇಟಿಯಾಗ್ತಿದ್ದಾರೆ ಅಂತ?
ಇನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಒಳಗಾಗಿ ಮಾಜಿ ಸಿಎಂ ಎಚ್ ಡಿ ಕುಮಾರಸ್ವಾಮಿ ಅವರು ಸುಮಲತಾ ಅವರ ನಿವಾಸಕ್ಕೆ ಬರುವಂತಹ ಸಾಧ್ಯತೆ ಇದೆ. ಪ್ರಮುಖವಾಗಿ ರಾಜಕಾರಣದಲ್ಲಿ ಶಾಶ್ವತ ಶತ್ರುವೂ ಇರೋದಿಲ್ಲ, ಶಾಶ್ವತ ಮಿತ್ರರೂ ಇರೋದಿಲ್ಲ. ಆಯಾಯ ಸಂದರ್ಭಕ್ಕೆ ತಕ್ಕ ಹಾಗೆ ರಾಜಕಾರಣದ ನಿಲುವುಗಳು ಬದಲಾಗ್ತಾ ಇರುತ್ತೆ ಅನ್ನೋದಕ್ಕೆ ಕುಮಾರಸ್ವಾಮಿ ಅವರ ಇವತ್ತಿನ ನಡೆ ಸಾಕ್ಷಿ ಆಗ್ತಾ ಇದೆ. ಎರಡ್ ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆಯಲ್ಲಿ ಪರಿಸ್ಥಿತಿ ಬೇರೆ ಇತ್ತು, ಇವತ್ತಿನ ಪರಿಸ್ಥಿತಿ ಬೇರೆ ಇದೆ. ಮಂಡ್ಯ ಅಖಾಡದಲ್ಲಿ ಇದೀಗ ಸ್ವತಃ ಕುಮಾರಸ್ವಾಮಿ ಅವರೇ ಇಳಿದಿರೋದ್ರಿಂದಾಗಿ ಸುಮಲತಾ ಅವರನ್ನ ವಿಶ್ವಾಸಕ್ಕೆ ಪಡೆಯುವಂತಹ ಒಂದಷ್ಟು ನಿರ್ಧಾರಕ್ಕೆ, ಆ ರೀತಿಯ ನಡೆಗೆ ಕುಮಾರಸ್ವಾಮಿ ಅವರು ಬಂದಿದ್ದಾರೆ. ಆ ಕಾರಣಕ್ಕೋಸ್ಕರ ಜೆ ಪಿ ನಗರದಲ್ಲಿರುವಂತಹ ಸುಮಲತಾ ಅವರ ನಿವಾಸಕ್ಕೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಎಚ್ ಡಿ ಕುಮಾರಸ್ವಾಮಿ ಅವರು ಬರ್ತಾರೆ. ಬಹುತೇಕ ನಿಖಿಲ್ ಕುಮಾರಸ್ವಾಮಿ ಅವರು ಕೂಡ ಸಾಥ್ ನೀಡಬಹುದು ಅನ್ನುವಂತಹ ನಿರೀಕ್ಷೆ ಇದೆ. ಒಂದಷ್ಟು ವಿಚಾರಗಳ ಚರ್ಚೆ ಆಗ್ಬೇಕಂತ ಅನಿವಾರ್ಯತೆ ಇದೀಗ ಮಂಡ್ಯ ಲೋಕಸಭಾ ಅಖಾಡದಲ್ಲಿ ಸೃಷ್ಟಿಯಾಗಿದೆ. ಸ್ವತಃ ಕುಮಾರಸ್ವಾಮಿ ಅವರೇ ಸ್ಪರ್ಧಿಯಾಗಿರೋದ್ರಿಂದಾಗಿ, ಮೈತ್ರಿ ಅಭ್ಯರ್ಥಿ ಕೂಡ ಆಗಿರೋದ್ರಿಂದಾಗಿ, ಜೊತೆಗೆ ಬಿಜೆಪಿಯ ಜೊತೆಗೆ ಸುಮಲತಾ ಅವರು ಕೂಡ ಗುರುತಿಸಿಕೊಂಡಿರೋದ್ರಿಂದಾಗಿ, ಕೈಗೆ ಕೈ ಜೋಡಿಸಿರೋದ್ರಿಂದಾಗಿ ಸುಮಲತಾ ಅವರ ಹಿಡಿತ ಇವತ್ತಿಗೂ ಕೂಡ ಮಂಡ್ಯ ಲೋಕಸಭಾ ಕ್ಷೇತ್ರದಲ್ಲಿ ಇರುವಂತಹ ಕಾರಣಕ್ಕೋಸ್ಕರ ಅವರ ಅಭಿಪ್ರಾಯ, ಅವರ ನಿಲುವು, ಅವರ ನಿರ್ಧಾರ ಕೂಡ ಅಷ್ಟೇ ಪ್ರಮುಖ ಆಗುತ್ತೆ. ಆ ಕಾರಣಕ್ಕೋಸ್ಕರ ಸುಮಲತಾ ಅವರ ಜೊತೆಗೆ ನೇರವಾಗಿ ಮಾತುಕತೆಗೆ ಅಂತ ಹೇಳಿ ಕುಮಾರಸ್ವಾಮಿ ಅವರು ಬರ್ತಾ ಇದ್ದಾರೆ.
ಏಪ್ರಿಲ್ ಮೂರನೇ ತಾರೀಕಿನಂದು ಸುಮಲತಾ ಅವರು ಮಂಡ್ಯದಲ್ಲಿ ಸಭೆಯನ್ನ ಕರೆದು ಅಲ್ಲಿ ಬೆಂಬಲಿಗರ ಅಭಿಪ್ರಾಯ ಏನಾಗಿರುತ್ತೆ, ನಿರ್ಧಾರ ಏನಾಗಿರುತ್ತೆ ಅನ್ನೋದರ ಆಧಾರದ ಮೇಲೆ ತಮ್ಮ ನಿರ್ಧಾರವನ್ನ ಪ್ರಕಟ ಮಾಡ್ತೀನಿ ಅನ್ನುವಂತ ಮಾತನ್ನ ಹೇಳ್ತಾ ಇದ್ದಾರೆ. ಅದಕ್ಕಿಂತ ಮುಂಚಿತವಾಗಿ ಸುಮಲತಾ ಅವರನ್ನ ವಿಶ್ವಾಸಕ್ಕೆ ಪಡಿಬೇಕು. ಅವರು ಅಕಸ್ಮಾತ್ ಕಣಕ್ಕೆ ಇಳಿಯೋದೇ ಆಗಿದ್ರೆ, ಅಕಸ್ಮಾತ್ ಸುಮಲತಾ ಅವರ ಬೆಂಬಲಿಗರಿಂದ ನೀವು ಪಕ್ಷೇತರ ಸ್ಪರ್ಧೆ ಮಾಡಿ ಅನ್ನುವಂತ ಅಭಿಪ್ರಾಯ ಬಂದಿದ್ದೇ ಆದ್ರೆ ಅದು ಬಹುತೇಕ ಮೈತ್ರಿ ಅಭ್ಯರ್ಥಿ ಆಗಿರುವಂತಹ ಕುಮಾರಸ್ವಾಮಿ ಅವರಿಗೆ ಬಹುದೊಡ್ಡ ಆತಂಕ ಆಗಬಹುದು. ಆ ಕಾರಣಕ್ಕೋಸ್ಕರ ಆ ಎಲ್ಲ ಆತಂಕಗಳನ್ನ ನಿವಾರಣೆ ಮಾಡ್ಕೋಬೇಕು ಅಂತ ಹೇಳಿ ಈಗಾಗಲೇ ಖುದ್ದಾಗಿ ಕುಮಾರಸ್ವಾಮಿ ಅವರೇ ಬರ್ತಾ ಇದ್ದಾರೆ. ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಜಿದ್ದಾಜಿದ್ದಿಗೆ ಬಿದ್ದಂತಹ ಸಂದರ್ಭದಲ್ಲಿ ಒಂದ್ ರೀತಿಯ ವೈರತ್ವ ಜೋರಾಗಿ ನಡೀತಾ ಇತ್ತು.
Okay okay
ಆದ್ರೆ ಆ ವೈರತ್ವ ಈಗಿಲ್ಲ, ಪರಿಸ್ಥಿತಿ ಬದಲಾಗಿದೆ.
okay
ಆ ಪರಿಸ್ಥಿತಿ ಬದಲಾದಂತಹ ಹಿನ್ನೆಲೆಯಲ್ಲಿ ಖುದ್ದಾಗಿ ತಾವೇ ಮಾತುಕತೆ ಮೂಲಕ ಎಲ್ಲವನ್ನು ಬಗೆಹರಿಸ್ಕೊಳ್ಳೋದಕ್ಕೆ ಕುಮಾರಸ್ವಾಮಿ ಅವರು ಮತ್ತು ಸುಮಲತಾ ಅವರು ಭೇಟಿಯಾಗೋದಕ್ಕೆ ಕ್ಷಣಗಣನೆ ಆರಂಭವಾಗಿದೆ.
ಹಾಗೆ ಸಂಪರ್ಕದಲ್ಲಿರಿ ಪ್ರಸನ್ನ, ಮತ್ತಷ್ಟು ಮಾಹಿತಿಯನ್ನ ಪಡಿತೀನಿ ನಿಮ್ಮಿಂದ. ಇನ್ನು ಕುಮಾರಸ್ವಾಮಿ ಅವರು ಸುಮಲತಾರನ್ನ ಭೇಟಿಯಾಗೋದ್ರಲ್ಲಿ ತಪ್ಪೇನಿದೆ, ಅದರಲ್ಲಿ ಏನ್ ತಪ್ಪಿದೆ ಅಂತ ಹಾಸನದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ದೇವೇಗೌಡರು ಪ್ರಶ್ನೆ ಮಾಡಿದ್ದಾರೆ. ಅಂಬರೀಷ್ ನಿಧನರಾದಾಗ ಗೌರವದಿಂದ ಕಳಿಸ್ಕೊಟ್ಟಿಲ್ವಾ? ಹಾಸನದಲ್ಲಿ ಮಾಜಿ ಪ್ರಧಾನಿ ಎಚ್ ಡಿ ಅವರ ಹೇಳಿಕೆ.
ಸುಮಲತಾ ಭೇಟಿ ಮಾಡ್ತಾರೆ, ಅವರೇ ಹೇಳಿದ್ದಾರೆ, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು, ಅದರಿಂದ ಅವ್ರು ಭೇಟಿ ಮಾಡಿದ್ರಲ್ಲಿ ತಪ್ಪೇನು? ಸುಮಲತಾ ಭೇಟಿ ಮಾಡ್ತಾರೆ, ಅವರೇ ಹೇಳಿದ್ದಾರೆ, ತಪ್ಪೇನಿಲ್ಲ. ಅವ್ರು ಭೇಟಿ ಮಾಡ್ತೀವಿ ಅಂದಾಗ ಅಂಬರೀಷ್ ಬಗ್ಗೆ, ಅಂಬರೀಷ್ ತೀರ್ಕೊಂಡೋದಾಗ ಕುಮಾರಸ್ವಾಮಿಯವರು ಯಾವ ಗೌರವ ಕೊಟ್ಟರು, ಅದರಿಂದ ಅವ್ರು ಭೇಟಿ ಮಾಡಿದ್ರಲ್ಲಿ ತಪ್ಪೇನು? ಸುಮಲತಾ.